ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 2023ರಲ್ಲಿ ನಡೆದಂತಹ ಒಂದು TET ಪರೀಕ್ಷೆಯ ಮಾಡೆಲ್ ಕ್ವೆಶನ್ ಪೇಪರ್ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸುವಂಥ ಪ್ರಯತ್ನ ಮಾಡೋಣ. ಸೊ ಇದು ಬಂದು PAPER-2ಗೆ ಸಂಬಂಧಪಟ್ಟ ಹಾಗೆ ಸೋಷಿಯಲ್ ಸ್ಟಡೀಸ್ ಆಗಿರುತ್ತೆ, ಆಯಿತಾ? ಸೊ 60 ಮಾರ್ಕ್ಸ್ಗೆ ಏನು ಸಮಾಜ ವಿಜ್ಞಾನ ಎಕ್ಸಾಮ್ ಬರೀತೀರಿ, ಸೊ ಆ ಒಂದು ಸಬ್ಜೆಕ್ಟಿಗೆ ಸಂಬಂಧಪಟ್ಟ ಹಾಗೆ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನಿಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ ಅಂತ ಭಾವಿಸ್ತಾ ಪ್ರಶ್ನೆ ನೋಡಿ ಇಲ್ಲಿ, ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಕೊನೆಗೊಂಡಂತಹ ಒಂದು ಒಪ್ಪಂದ ಯಾವುದು ಅಂತ ಕೇಳಿದ್ದಾರೆ. ಯಾವಾಗ, ಯಾವ ಒಂದು ಒಪ್ಪಂದದ ಜೊತೆಗೆ ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಕೊನೆಗೊಳ್ತು ಅಂತ ಹೇಳಿಬಿಟ್ಟು. ಸೊ ಮೊದಲನೇ ಆಪ್ಷನ್ಸ್ ನೋಡಿ, ಮದ್ರಾಸ್, ಮಂಗಳೂರು, ಶ್ರೀರಂಗಪಟ್ಟಣ, ಬೆಸಿನ್ ಅಂತ ಇದೆ. ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಬಂದ್ಬಿಟ್ಟು ಆಪ್ಷನ್ 2 ಮಂಗಳೂರು ಒಪ್ಪಂದ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಮಂಗಳೂರು ಒಪ್ಪಂದದ ಜೊತೆಗೆ ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಏನಾಗುತ್ತೆ, ಕೊನೆಗೊಳ್ಳುವಂಥದ್ದು. ಸೊ ಎರಡನೇ ಪ್ರಶ್ನೆ ನೋಡಿ ಇಲ್ಲಿ, ಸರಾಯ್ಘಾಟ್ ಸಂಗ್ರಾಮವು ಇವರ ನಡುವೆ ನಡೆಯಿತು. ಸೊ ಸರಾಯ್ಘಾಟ್ ಸಂಗ್ರಾಮ ಯಾರ್ಯಾರ ನಡುವೆ ನಡೆಯುತ್ತೆ ಅಂತ. ಸೊ ಇದಕ್ಕೆ ರಿಲೇಟೆಡ್ ಆಗಿ ಒಂದು ಲೆಸನ್ ಇದೆ 9ನೇ ತರಗತಿಯಲ್ಲಿ, ಅಹೋಮರು ಮತ್ತು ಅಹೋಮ್ ಸಾಮ್ರಾಜ್ಯ ಮತ್ತು ಮೊಘಲರು ಮರಾಠರು ಅಂತ ಅಂದ್ಬಿಟ್ಟು. ಸೊ ಯಾರ್ಯಾರ ನಡುವೆ ನಡೆಯುತ್ತೆ ಹಾಗಾದರೆ? ಆಪ್ಷನ್ 1 ಮೊಘಲರು ಮತ್ತು ಅಹೋಮರ ನಡುವೆ ಸರಾಯ್ಘಾಟ್ ಸಂಗ್ರಾಮ ನಡೆಯುವಂಥದ್ದು. ಸೊ ವೀರಯೋಧ ಲಚಿತ್ ಬೋರ್ಫುಕನ್ನ ನೇತೃತ್ವದಲ್ಲಿ ಒಂದು ಸರಾಯ್ಘಾಟ್ ಸಂಗ್ರಾಮ ನಡೆಯುತ್ತೆ. ಬಹಳ ಬ್ಯೂಟಿಫುಲ್ ಲೆಸನ್ ಇದು. ಸೊ ಯಾರು ವಿಡಿಯೋನ ನೋಡಿಲ್ಲ, ನಾನು ಪ್ಲೇಲಿಸ್ಟಲ್ಲಿ 9th ಸ್ಟ್ಯಾಂಡರ್ಡ್ಗೆ ಸಂಬಂಧಪಟ್ಟ ಎಲ್ಲ ಲೆಸನ್ಸ್ನ ನಾನು ಅಪ್ಲೋಡ್ ಮಾಡಿದ್ದೀನಿ, ನೋಡ್ಕೊಂಬರ್ಬೋದು. Because ಇದು ನಿಮಗೆ TETಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗಾಗಿ ನೆಕ್ಸ್ಟು ಪ್ರಶ್ನೆ ನೋಡಿ ಇಲ್ಲಿ, ಸಂಸತ್ತಿನ ರಚನೆಗೆ ಅವಕಾಶ ಕಲ್ಪಿಸಿಕೊಟ್ಟಿರುವ ಸಂವಿಧಾನದ ವಿಧಿ ಯಾವುದು ಅಂತ ಕೇಳಿದ್ದಾರೆ. ಯಾವ ವಿಧಿ ಸಂಸತ್ತಿನ ರಚನೆಗೆ ಅವಕಾಶವನ್ನು ಮಾಡಿಕೊಡ್ತು ಅಂತ. ಸೊ ಆಪ್ಷನ್ 4 79 ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟು ಮುಂದಿನ ಪ್ರಶ್ನೆ, ಭಾರತದ ಸರ್ವೋಚ್ಚ ನ್ಯಾಯಾಲಯವು ಅಸ್ತಿತ್ವಕ್ಕೆ ಬಂದದ್ದು ಯಾವಾಗ ಅಂತ ಕೇಳಿದ್ದಾರೆ. ಯಾವಾಗ ಸರ್ವೋಚ್ಚ ನ್ಯಾಯಾಲಯ ಅಸ್ತಿತ್ವಕ್ಕೆ ಬಂತು? ಆಪ್ಷನ್ 1 ನವೆಂಬರ್ 28 1949, ಆಪ್ಷನ್ 2 ಜನವರಿ 28 1950, ಆಪ್ಷನ್ 3 ಜನವರಿ 26 1950, ಆಪ್ಷನ್ 4 ಜನವರಿ 25 1950. ಸರಿಯಾದ ಉತ್ತರ ಈ ಒಂದು ಪ್ರಶ್ನೆಗೆ ಆಯ್ಕೆ 2 1950 ಜನವರಿ 28ರಂದು ಭಾರತದ ಸರ್ವೋಚ್ಚ ನ್ಯಾಯಾಲಯ ಅಸ್ತಿತ್ವಕ್ಕೆ ಬರುವಂಥದ್ದು. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ವಿಶ್ವಸಂಸ್ಥೆಯ ಸ್ಥಾಪನೆಗೆ ಕಾರಣರಾದ ನಾಯಕರ ಸರಿಯಾದ ಗುಂಪು ಯಾವುದು? ವಿಶ್ವಸಂಸ್ಥೆಯ ಒಂದು ಸ್ಥಾಪನೆ ಮಾಡೋದಕ್ಕೆ ಯಾರ್ಯಾರು ನಾಯಕರು ಕಾರಣರಾದರು ಅವರ ಒಂದು ಹೆಸರನ್ನು ಹೇಳಬೇಕು. ಸೊ ಅವರು ಯಾರ್ಯಾರು ಅನ್ನೋದನ್ನು ಕೊಟ್ಟಿದ್ದಾರೆ, ಕೆಳಗೆ ಹೇಳಬೇಕು. ನೋಡಿ ಇಲ್ಲಿ ಮೊದಲನೇದು ಜಾರ್ಜ್ ವಾಷಿಂಗ್ಟನ್, ಲೆನಿನ್ ಮತ್ತು ಜೋಸೆಫ್ ಸ್ಟಾಲಿನ್. ಎರಡನೇದು ಜಾನ್ ಎಫ್ ಕೆನಡಿ ಮತ್ತು ವಿನ್ಸ್ಟನ್ ಚರ್ಚಿಲ್ ಮತ್ತು ಲೆನಿನ್. ಆಪ್ಷನ್ 3 ಜಾರ್ಜ್ ವಾಷಿಂಗ್ಟನ್, ಜೋಸೆಫ್ ಸ್ಟಾಲಿನ್ ಮತ್ತು ವಿನ್ಸ್ಟನ್ ಚರ್ಚಿಲ್. ಆಪ್ಷನ್ 4 ವಿನ್ಸ್ಟನ್ ಚರ್ಚಿಲ್, ಜೋಸೆಫ್ ಸ್ಟಾಲಿನ್ ಮತ್ತು FD Roosevelt ಅಂತ ಇದೆ. ಸರಿಯಾದ ಆನ್ಸರ್ ಏನಿರ್ಬೋದು ಹಾಗಾದರೆ? ಎಸ್, ಆಪ್ಷನ್ 4 ವಿನ್ಸ್ಟನ್ ಚರ್ಚಿಲ್, ಜೋಸೆಫ್ ಸ್ಟಾಲಿನ್ ಮತ್ತು FD Roosevelt ಏನಿದ್ದಾರೆ ವಿಶ್ವಸಂಸ್ಥೆಯ ಸಂಸ್ಥೆಯ ಒಂದು ಸ್ಥಾಪನೆಗೆ ಕಾರಣರಾದಂತಹ ನಾಯಕರಾಗಿರ್ತಾರೆ. ಹಾಗಾಗಿ ಆಪ್ಷನ್ 4 ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಆಹಾರ ಮತ್ತು ಕೃಷಿ ಸಂಸ್ಥೆಯ ಪ್ರಧಾನ ಕಚೇರಿ ಇರೋದು ಎಲ್ಲಿ ಅಂತ ಕೇಳಿದ್ದಾರೆ. ಎಲ್ಲಿ ಆಹಾರ ಮತ್ತು ಕೃಷಿ ಸಂಸ್ಥೆಯ ಪ್ರಧಾನ ಕಚೇರಿ ಎಲ್ಲಿದೆ ಅಂತ. ಜೆನೆವಾ, ರೋಮ್, ಪ್ಯಾರಿಸ್, ನ್ಯೂಯಾರ್ಕ್ ಅಂತ ಇದೆ. ಸರಿಯಾದ ಆನ್ಸರ್ ಈ ಒಂದು ಪ್ರಶ್ನೆಗೆ ಆಪ್ಷನ್ 2 ರೋಮ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, 1971ರಲ್ಲಿ 20 ವರ್ಷಗಳ ಶಾಂತಿ ಮೈತ್ರಿ ಹಾಗೂ ಸಹಕಾರ ಒಪ್ಪಂದಕ್ಕೆ ಸಹಿ ಹಾಕಿದಂತಹ ದೇಶಗಳು ಯಾವ್ಯಾವುದು ಅಂತ ಕೇಳಿದ್ದಾರೆ. ಯಾವ್ಯಾವ ದೇಶ? ಆಪ್ಷನ್ಸ್ ನೋಡಿ, ಭಾರತ ಮತ್ತು ರಷ್ಯಾ, ಭಾರತ ಮತ್ತು ಚೀನಾ, ಭಾರತ ಮತ್ತು ಪಾಕಿಸ್ತಾನ ಮತ್ತು ಭಾರತ ಮತ್ತು ಶ್ರೀಲಂಕಾ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಆಯ್ಕೆ 1 ಭಾರತ ಮತ್ತು ರಷ್ಯಾ ಅನ್ನೋದು ಸರಿಯಾದಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ ನೋಡಿ, ಇಲ್ಲಿ ಸ್ಟೇಟ್ಮೆಂಟ್ ರೂಪದಲ್ಲಿ ಇದೆ ಆಯ್ತಾ. ಸೊ ಏನು ಸ್ಟೇಟ್ಮೆಂಟ್ ಇದೆ ನೋಡಿ, ಕೆಳಗಿನ ಹೇಳಿಕೆಗಳನ್ನು ಓದಿರಿ ಮತ್ತು ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಮೊದಲನೇ ಸ್ಟೇಟ್ಮೆಂಟ್, ನಮ್ಮ ಸಂವಿಧಾನದ 42ರ ತಿದ್ದುಪಡಿಯಲ್ಲಿ ಮೂಲಭೂತ ಕರ್ತವ್ಯಗಳನ್ನು 1976ರಲ್ಲಿ ಅಳವಡಿಸಲಾಗಿದೆ. ಸೊ ಎರಡನೇ ಸ್ಟೇಟ್ಮೆಂಟ್, ಸಂವಿಧಾನದ ಪರಿಚ್ಛೇದ 51A ಅಲ್ಲಿ ಮೂಲಭೂತ ಕರ್ತವ್ಯಗಳು ಸೇರಿಸಲ್ಪಟ್ಟಿವೆ. ಈ ಎರಡೂ ಹೇಳಿಕೆಗಳಲ್ಲಿ ಯಾವ ಹೇಳಿಕೆ ಸರಿಯಾಗಿದೆ ಅನ್ನೋದು ಪ್ರಶ್ನೆ. ಸೊ ನೋಡಿ ಇಲ್ಲಿ ಆಯ್ಕೆಗಳು ಎ ಮತ್ತು ಬಿ ಎರಡು ಸರಿ, ಎ ಮತ್ತು ಬಿ ಎರಡು ತಪ್ಪು, ಎ ಸರಿ ಆದರೆ ಬಿ ತಪ್ಪು, ಎ ತಪ್ಪು ಆದರೆ ಬಿ ಸರಿ ಅಂತ ಇದೆ. ಈ ಪ್ರಶ್ನೆಗೆ ಎ ಮತ್ತು ಬಿ ಎರಡೂ ಸರಿ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ನೆಕ್ಸ್ಟ್ ಪ್ರಶ್ನೆ ನೋಡಿ ಇಲ್ಲಿ, ಭಾರತದ ಪೌರತ್ವ ಕಾಯ್ದೆ ಜಾರಿಗೆ ಬಂದಂತಹ ಒಂದು ವರ್ಷ ಯಾವುದು ಅಂತ ಕೇಳಿದ್ದಾರೆ ಆಯ್ತಾ. ಭಾರತದ ಪೌರತ್ವ ಕಾಯ್ದೆ ಯಾವಾಗ ಜಾರಿಗೆ ಬಂತು ಅಂತ. ಸೊ ಆಯ್ಕೆಗಳು ನೋಡಿ, 1986, 1956, 1955, 1950. ಸೊ ಸರಿಯಾದ ಆನ್ಸರ್ ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ 1955ರಲ್ಲಿ ಭಾರತದ ಒಂದು ಪೌರತ್ವ ಕಾಯ್ದೆ ಜಾರಿಗೆ ಬರುತ್ತೆ. ಹಾಗಾಗಿ ಆಪ್ಷನ್ 3 ಈ ಪ್ರಶ್ನೆಗೆ ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಭಾರತದ ವಾಯುಪಡೆಗೆ ತರಬೇತಿ ನೀಡುವ ಪ್ರಮುಖ ಕೇಂದ್ರಗಳು ಯಾವುದು ಅಂತ ಕೇಳಿದ್ದಾರೆ. ಎಲ್ಲಿ ಭಾರತದ ಒಂದು ವಾಯುಪಡೆಗೆ ಟ್ರೈನಿಂಗ್ ಅನ್ನು ಕೊಡ್ತಾರೆ ಅಂತ. ಸೊ ಆಯ್ಕೆಗಳು ನೋಡಿ, ವಂಡೂರ್ತಿ ಮತ್ತು ಲೋನಾವಾಲ, ಬೆಂಗಳೂರು ಮತ್ತು ಹೈದರಾಬಾದ್, ಡೆಹ್ರಾಡೂನ್ ಮತ್ತು ಚೆನ್ನೈ, ಪುಣೆ ಮತ್ತು ನವದೆಹಲಿ. ಸೊ ಸರಿಯಾದ ಆನ್ಸರ್ ಈ ಪ್ರಶ್ನೆಗೆ ಆಪ್ಷನ್ 2 ನೋಡಿ, ಬೆಂಗಳೂರು ಮತ್ತು ಹೈದರಾಬಾದಲ್ಲಿ ವಾಯುಪಡೆಗೆ ಟ್ರೈನಿಂಗ್ ನೀಡ್ತಕ್ಕಂತಹ ಒಂದು ಪ್ರಮುಖ ಕೇಂದ್ರಗಳು, ತರಬೇತಿ ನೀಡುವ ಪ್ರಮುಖ ಕೇಂದ್ರಗಳು. ಹಾಗಾಗಿ ಆಯ್ಕೆ 2 ಈ ಪ್ರಶ್ನೆಗೆ ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಕೆಳಗಿನ ವಾಕ್ಯಗಳನ್ನು ಓದಿರಿ ಮತ್ತು ಗ್ರಾಮ ಸಮುದಾಯದ ಲಕ್ಷಣಗಳಿಗೆ ಸಂಬಂಧಿಸಿದ ಹಾಗೆ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅಂತ. ಸೊ ಸಂಕೇತಗಳ ಮುಖಾಂತರ ನಾವೇನು ಮಾಡಬೇಕಾಗುತ್ತೆ, ಆನ್ಸರ್ ಮಾಡಬೇಕಾಗತ್ತೆ. ಸೊ ಮೊದಲನೇದು ಗ್ರಾಮ ಸಮುದಾಯದ ಲಕ್ಷಣಗಳಿಗೆ ಸಂಬಂಧಪಟ್ಟ ಅಂಶಗಳು. ಮೊದಲನೇದು ಚಿಕ್ಕ ಗಾತ್ರದ ಕುಟುಂಬ, ಸಾಮಾಜಿಕ ಐಕ್ಯತೆ, ಅನಾಮಿಕತೆ, ಸರಳತೆ ಅಂತ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಸರಿಯಾದ ಆಯ್ಕೆಗಳು ಯಾವುದು ಅನ್ನೋದನ್ನ ಸಂಕೇತಗಳ ಮುಖಾಂತರ ನಾವೇನು ಮಾಡಬೇಕಾಗತ್ತೆ, ಹೇಳಬೇಕಾಗತ್ತೆ. ಸಂಕೇತಗಳೇನು ಕೊಟ್ಟಿದ್ದಾರೆ, ಎ ಮತ್ತು ಬಿ ಮಾತ್ರ ಸರಿ, ಎ ಮತ್ತು ಬಿ ಸಿ ಮಾತ್ರ ಸರಿ, ಎ ಮತ್ತು ಸಿ ಮಾತ್ರ ಸರಿ, ಬಿ ಮತ್ತು ಡಿ ಮಾತ್ರ ಸರಿ ಅಂತ. ಸರಿಯಾಗಿರುವಂತಹ ಆನ್ಸರ್ ಏನಾಗಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ ಆಯ್ಕೆ 4 ಬಿ ಮತ್ತು ಡಿ ಮಾತ್ರ ಸರಿ ಅಂತ. ಸೊ ಬಿ ಏನಿದೆ ನೋಡಿ, ಸಾಮಾಜಿಕ ಐಕ್ಯತೆ, ಡಿ ಏನಿದೆ ಸರಳತೆ. ಸರಿಯಾಗಿರುವಂತಹ ಉತ್ತರ ಆಪ್ಷನ್ 4 ಬಿ ಮತ್ತು ಡಿ ಮಾತ್ರ ಸರಿ ಅನ್ನೋದು ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ, ಇದು ಕೂಡ ಸ್ಟೇಟ್ಮೆಂಟ್ಸ್ ಥರ ಇದೆ. ಮೊದಲನೇ ಸ್ಟೇಟ್ಮೆಂಟ್, ಇವರು ಬ್ರಿಟಿಷ್ ಸಮಾಜಶಾಸ್ತ್ರಜ್ಞರು. ಎರಡನೇ ಸ್ಟೇಟ್ಮೆಂಟ್, ಇವರು ಸಮಾಜದ ವಿಕಾಸವನ್ನು ಅಧ್ಯಯನ ಮಾಡಿದವರು. ಯಾರು ಹಾಗಾದ್ರೆ ಬ್ರಿಟಿಷರ ಒಂದು ಸಮಾಜಶಾಸ್ತ್ರಜ್ಞರು, ಸೋಷಿಯಾಲಜಿಸ್ಟ್ ಯಾರು ಅಂತ. ಮೊದಲನೇದು Auguste Comte, Emile Durkheim, Herbert Spencer, Max Weber. ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಇಷ್ಟರಲ್ಲಿ ಬ್ರಿಟಿಷ್ ಸಮಾಜಶಾಸ್ತ್ರಜ್ಞರು ಯಾರು? ಆಪ್ಷನ್ 3 ಹರ್ಬರ್ಟ್ ಸ್ಪೆನ್ಸರ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ ಈ ಪ್ರಶ್ನೆಗೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ, ಇಲ್ಲಿ ಇದು ಕೂಡ ಸ್ಟೇಟ್ಮೆಂಟ್ ರೂಪದಲ್ಲೇ ಇದೆ. ಸಾಮಾಜಿಕ ಹಾಗೂ ಆರ್ಥಿಕ ಪರಿವರ್ತನೆ. ಎರಡನೇದು ಸಮಾಜದ ಎಲ್ಲ ಅಂಗಗಳಲ್ಲಿಯೂ ಶ್ರಮ ವಿಭಜನೆ. ಸೊ ಈ ಮೇಲಿನ ಲಕ್ಷಣಗಳು ಸಂಬಂಧಪಟ್ಟಿರುವುದು ಯಾವುದಕ್ಕೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನೋಡಿ, ಇಲ್ಲಿ ಮೊದಲನೇದು ಬೇಟೆಯಾಡುವ ಮತ್ತು ಆಹಾರ ಸಂಗ್ರಹಿಸುವ ಸಮಾಜ, ಎರಡನೇದು ಪಶುಪಾಲನಾ ಸಮಾಜ, ಮೂರನೇದು ಕೃಷಿ ಸಮಾಜ, ನಾಲ್ಕನೇದು ಕೈಗಾರಿಕಾ ಸಮಾಜ ಅಂತ. ಸೊ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ? ಎಸ್, ಆಯ್ಕೆ 4 ಕೈಗಾರಿಕಾ ಸಮಾಜದ ಲಕ್ಷಣಗಳು ಈ ಮೇಲೆ ಕೊಟ್ಟಿರುವಂಥದ್ದು. ಸಾಮಾಜಿಕ ಹಾಗೆ ಆರ್ಥಿಕ ಪರಿವರ್ತನೆ ಮತ್ತು ಸಮಾಜದ ಎಲ್ಲ ಅಂಗಗಳಲ್ಲಿಯೂ ಕೂಡ ಶ್ರಮ ವಿಭಜನೆ ಅನ್ನೋದು ಕೈಗಾರಿಕಾ ಸಮಾಜದ ಒಂದು ಲಕ್ಷಣಗಳಾಗಿರುತ್ತೆ. So option 4. Next ಮುಂದಿನ ಒಂದು ಪ್ರಶ್ನೆ ನೋಡಿ, ಇಲ್ಲಿ 14 ವರ್ಷಕ್ಕೂ ಕಿರಿಯ ವಯಸ್ಸಿನ ಮಕ್ಕಳನ್ನ ದುಡಿಮೆಗೆ ನೇಮಿಸುವುದು ಶಿಕ್ಷಾರ್ಹ ಅಪರಾಧವೆಂದು ಘೋಷಿಸಿದ ನಮ್ಮ ಸಂವಿಧಾನದ ವಿಧಿ ಯಾವುದು ಅಂತ ಕೇಳಿದ್ದಾರೆ. ಯಾವ ವಿಧಿ ಅಂತ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ, ಆಪ್ಷನ್ 1 24, ಆಪ್ಷನ್ 2 21A, option 3 32, option 4 17. ಸರಿಯಾದ ಉತ್ತರ ಏನಿರ್ಬೋದು ಹಾಗಾದ್ರೆ ಆಪ್ಷನ್ 1 24ನೇ ವಿಧಿ ಏನು ಮಾಡುತ್ತೆ? 14 ವರ್ಷಕ್ಕೂ ಚಿಕ್ಕ ವಯಸ್ಸಿನ ಮಕ್ಕಳನ್ನ ದುಡಿಮೆಗೆ ಕಳಿಸೋದು ಶಿಕ್ಷಾರ್ಹ ಅಪರಾಧ ಅಂತ ಹೇಳಿ ಘೋಷಣೆ ಮಾಡಿರುವಂಥದ್ದು. ಸೊ ಆಪ್ಷನ್ 1 ಸರಿಯಾದ ಉತ್ತರ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, ಅಸಂಘಟಿತ ಕೆಲಸಗಾರರಿಗೆ ಉದಾಹರಣೆ ಅಂತ ಕೇಳಿದ್ದಾರೆ. ಅಸಂಘಟಿತ ಕೆಲಸಗಾರರಿಗೆ ನಾವು ಎಕ್ಸಾಂಪಲ್ ಅಂತ ಏನನ್ನು ಹೇಳ್ಬೋದು ಅಂತ. ಆಪ್ಷನ್ ನೋಡಿ, ಮನೆ ಕೆಲಸಗಾರರು, ಬ್ಯಾಂಕ್ ನೌಕರರು ಮತ್ತು ಸೈನಿಕರು. ಎರಡನೇದು ಕೃಷಿ ಕಾರ್ಮಿಕರು, ವಾಹನ ರಿಪೇರಿ ಮಾಡೋರು ಮತ್ತು ಮನೆ ಕೆಲಸ ಮಾಡೋರು. ಮೂರನೇದು ಶಿಕ್ಷಕರು, ಪೊಲೀಸರು ಮತ್ತು ಕಟ್ಟಡ ನಿರ್ಮಾಣಗಾರರು. ನಾಲ್ಕನೇದು ಬ್ಯಾಂಕ್ ನೌಕರರು ಮತ್ತು ಶಿಕ್ಷಕರು ಮತ್ತು ಪೊಲೀಸರು ಅಂತ ಇದೆ. ಸೊ ಇಲ್ಲಿ ಅಸಂಘಟಿತ ಕೆಲಸಗಾರರಿಗೆ ಎಕ್ಸಾಂಪಲ್ ಅಂತ ಬಂದಾಗ ಆಪ್ಷನ್ 2 ಕೃಷಿ ಕಾರ್ಮಿಕರು ಮತ್ತು ವಾಹನ ರಿಪೇರಿ ಮಾಡೋರು ಮತ್ತು ಮನೆ ಕೆಲಸಗಾರರು, ಇದು ಆನ್ಸರ್ ಆಗುತ್ತೆ. ಆಯಿತಾ? ನೆಕ್ಸ್ಟು ಮುಂದಿನ ಒಂದು ಪ್ರಶ್ನೆ, ಸುಪ್ತ ಜ್ವಾಲಾಮುಖಿಗಳಿಗೆ ಉದಾಹರಣೆ. ಸುಪ್ತ ಜ್ವಾಲಾಮುಖಿಗಳಿಗೆ ಏನೇನು ಎಕ್ಸಾಂಪಲ್ ಕೊಡ್ಬೋದು ನಾವು? ಆಪ್ಷನ್ 1 ವೆಸುವಿಯಸ್ ಮತ್ತು ಕಿಲಿಮಂಜರೋ, ಆಪ್ಷನ್ 2 ಗಾರಂಗೋರೋ ಮತ್ತು ಆರ್ಥರ್ ಸೀಟ್, ಆಪ್ಷನ್ 3 ನೋಡಿಲ್ಲಿ ಸ್ಟ್ರಾಂಬೋಲಿ ಮತ್ತು ಎಟ್ನಾ, ಆಪ್ಷನ್ 4 ಮೌನಾಲೋವಾ ಮತ್ತು ಪಿನಾಟುಬೋ ಅಂತ. ಸರಿಯಾದ ಆನ್ಸರ್ ಈ ಪ್ರಶ್ನೆಗೆ ಆಪ್ಷನ್ 1 ಆಯಿತಾ, ವೆಸುವಿಯಸ್ ಮತ್ತು ಕಿಲಿಮಂಜರೋ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ ಈ ರೀತಿ ಇದೆ. ಹಿಮನದಿಯ ಕಣಿವೆಯುದ್ದಕ್ಕೂ ಎರಡು ದಡಗಳಲ್ಲಿ ಸಂಚಯನವಾಗುವ ಶಿಲಾವಸ್ತುಗಳನ್ನು ಹೀಗೆ ಕರೆಯುವರು ಅಂತ ಕೇಳಿದ್ದಾರೆ. ಯಾವ ರೀತಿ ಹೇಗೆ ಕರೀತಾರೆ? ಅಂತ್ಯ ಶಿಲಾನಿಚಯ, ಪಾರ್ಶ್ವ ಶಿಲಾನಿಚಯ, ತಳದ ಶಿಲಾನಿಚಯ, ಮಧ್ಯ ಶಿಲಾನಿಚಯ ಅಂತ. ಸರಿಯಾದ ಆನ್ಸರ್ ಏನು? ಆಪ್ಷನ್ 2 ಪಾರ್ಶ್ವ ಶಿಲಾನಿಚಯ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ, ವಾಯುಮಂಡಲದ ಅತ್ಯಂತ ಕೆಳಪದರ ಯಾವುದು ಅಂತ ಕೇಳಿದ್ದಾರೆ. ಆಪ್ಷನ್ ನೋಡಿ ಇಲ್ಲಿ ಬಾಹ್ಯಮಂಡಲ, ಉಷ್ಣತಾ ಮಂಡಲ, ಸಮೋಷ್ಣ ಮಂಡಲ ಮತ್ತು ಪರಿವರ್ತನಾ ಮಂಡಲ. ಸೊ ವಾಯುಮಂಡಲದ ಅತ್ಯಂತ ಕೆಳಪದರ ಅಂತ ಬಂದಾಗ ಆಯ್ಕೆ 4 ಪರಿವರ್ತನಾ ಮಂಡಲ is the right answer, option 4. Next ಮುಂದಿನ ಒಂದು ಪ್ರಶ್ನೆ, ಸಮಭಾಜಕ ವೃತ್ತದಿಂದ 5 ಡಿಗ್ರಿ ಉತ್ತರ ಮತ್ತು ದಕ್ಷಿಣ ಅಕ್ಷಾಂಶದವರೆಗೆ ಕಂಡುಬರುವ ಒತ್ತಡ ಪಟ್ಟಿ ಯಾವುದು ಅಂತ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಆಪ್ಷನ್ಸ್ ನೋಡಿಲಿ, ಸಮಭಾಜಕ ವೃತ್ತದ ಕಡಿಮೆ ಒತ್ತಡ ಪಟ್ಟಿ, ಆಪ್ಷನ್ 2 ಉತ್ತರ ಉಷ್ಣವಲಯದ ಅಧಿಕ ಒತ್ತಡ ಪಟ್ಟಿ, ಆಪ್ಷನ್ 3 ದಕ್ಷಿಣ ಉಷ್ಣವಲಯ, ಆಪ್ಷನ್ 4 ಉತ್ತರ ಉಪಧ್ರುವೀಯ ಕಡಿಮೆ ಒತ್ತಡ ಪಟ್ಟಿ ಅಂತ. ಸೊ ಈ ಪ್ರಶ್ನೆಗೆ ಆನ್ಸರ್ ಬಂದು ಆಪ್ಷನ್ 1 ಸಮಭಾಜಕ ವೃತ್ತದ ಕಡಿಮೆ ಒತ್ತಡ ಪಟ್ಟಿ is the right answer. Next ಮುಂದಿನ ಒಂದು ಪ್ರಶ್ನೆ, ಇದು ಸ್ಟೇಟ್ಮೆಂಟ್ಸ್ ಆಯಿತಾ, ಸ್ಟೇಟ್ಮೆಂಟ್ ಥರ ಇದೆ. ಕೆಳಗಿನ ಹೇಳಿಕೆಗಳನ್ನು ಓದಿ ಮತ್ತು ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ. ಮೊದಲನೇ ಸ್ಟೇಟ್ಮೆಂಟ್, ಏಷ್ಯನ್ ಭೂರಾಶಿಯಲ್ಲಿ ಯುರೋಪ್ ಒಂದು ದೊಡ್ಡ ಪರ್ಯಾಯ ದ್ವೀಪ. ಸೊ ಎರಡನೇ ಒಂದು ಸ್ಟೇಟ್ಮೆಂಟ್, ಯುರೋಪನ್ನು ಪರ್ಯಾಯ ದ್ವೀಪಗಳ ಪರ್ಯಾಯ ದ್ವೀಪ ಎಂದು ಕರೆಯಲಾಗಿದೆ. ಸೊ ಇದು ಎರಡು ಸ್ಟೇಟ್ಮೆಂಟಲ್ಲಿ ಯಾವುದು ಸರಿ ಅನ್ನೋದು ಹೇಳಬೇಕಾಗುತ್ತೆ. ಆಪ್ಷನ್ ನೋಡಿ ಇಲ್ಲಿ ಎ ಮಾತ್ರ ಸರಿ, ಆಪ್ಷನ್ 2 ಬಿ ಮಾತ್ರ ಸರಿ, ಆಪ್ಷನ್ 3 ಎ ಮತ್ತು ಬಿ ಎರಡೂ ಸರಿ, ಆಪ್ಷನ್ 4 ಎ ಮತ್ತು ಬಿ ಎರಡು ತಪ್ಪು ಅಂತ. ಸೊ ಇದಕ್ಕೆ ಆಪ್ಷನ್ 3 ಎ ಮತ್ತು ಬಿ ಎರಡೂ ಸರಿ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಮಾದರಿ ಪ್ರಶ್ನೆ ಪತ್ರಿಕೆ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.